ಹಳ್ಳಿಗಳು ಬಹಳಷ್ಟು ಅದಾವ, ಅದರಲ್ಲಿ ವಿಶೇಷವಾದಂಥ ಹಳ್ಳಿ. ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ಹುಡುಗಿ ಜನಿಸ್ತಾಳೆ. ಜನಿಸಿದ ಮೇಲೆ ತದನಂತರ ಏನಾಗುತ್ತಂದ್ರೆ, ನೀವು ಬಹುಶಃ ಗೊತ್ತೈತಿ ಇಂದು, ಬಹಳಷ್ಟು ಮಕ್ಕಳನ್ನ, ಹೆಣ್ಮಕ್ಳನ್ನ ಶಾಲೆ ಕಲಿಸ್ಲಿಕ್ಕೆ ಹಿಂಜರಿತಾ ಇದ್ರು. ಅಂತಹ ಸಂದರ್ಭದಲ್ಲಿ ಏನಾಯಿತು ಅಂತಂದ್ರೆ, ಬಾಲ್ಯ ವಿವಾಹ ಮಾಡ್ಕೊಂಡ್ರು. ಆಯ್ತು, ಬಾಲ್ಯ ವಿವಾಹ ಮಾಡಲಿಕ್ಕೆ ಏರ್ಪಾಟನ್ನು ಮಾಡಿದ್ರು. ಮನೆಯವರ ಮಾತುಗಳನ್ನು ತಿರಸ್ಕಾರ ಮಾಡಲಿಕ್ಕೂ ಬರಲ್ಲ, ಅಲಕ್ಷ್ಯ ಮಾಡಲಿಕ್ಕೂ ಬರಲ್ಲ. ಸೊ ಹಾಗಾಗಿ ಬಾಲ್ಯ ವಿವಾಹದ ಬಂಧನಕ್ಕೆ ಒಳಗಾಗಬೇಕಾಯಿತು. ಹುಟ್ಟಿ ಬೆಳೆದಿದ್ದು ಆಗರ್ಭ ಶ್ರೀಮಂತ ಮನೆತನವಾದರೂ ಕೂಡ ಗಂಡನ ಮನೆಗೆ ಬಂದದ್ದು ಅದು ಅಷ್ಟೇನು ಬಡತನದ ಕುಟುಂಬವಲ್ಲ. ಆದರೂ ಕೂಡ ಆಗಿನ ಪರಿಸ್ಥಿತಿಯಲ್ಲಿ ಆ ವ್ಯವಸ್ಥೆ ಆ ರೀತಿಯಾಗಿತ್ತು ಅಂದ್ರೆ ಬಹುಶಃ ನಾವು ನೀವೆಲ್ಲರೂ ನಂಬಲೇಬೇಕು. ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತೇಳಿ ನಾವೆಲ್ಲರೂ ಬಯಸಿರ್ತೇವೆ. ಆದರೆ ಪ್ರತಿ ಯಶಸ್ವಿ ಮಹಿಳೆಯ ಹಿಂದೆ ಗಂಡ್ಮಕ್ಕಳು ಇರ್ತಾರೆ ಅಂತಕ್ಕಂಥದ್ದು ಅನ್ನ ನೋಡಿದಾಗ ನಮ್ಮ ಶಾಲೆಯ, ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಬಸನಗೌಡ ಮಾಲಿ ಪಾಟೀಲ್ ಸರ್ ಅವರು ಮೇಡಮ್ ರವರಿಗೆ ಕೊಟ್ಟಂತ.